ಎಂತ ಹಿಡ್ದಿದೆ ಅಂತ ಒಂದು ಅಲ್ಲಿ ಬೆಕ್ಕು ಅಥವಾ ಇದು ಯಾವುದೋ ಒಂದು ಇರುದು ನೋಡಿ.
ಕಚ್ತದೆ ಈಗ. ಇಲ್ಲಿ ನೋಡಿ, ಇದು ಬಂದು ಎಂತ ಅದು? ಚೇಲು, ಕೊಂಬ ಚೇಲು, ಚೇಲು ನೋಡಿ ಇಲ್ಲಿ ಅದನ್ನು ಹಿಡಿಯುದು.
ಕೊಂಬಚ್ಚೆಲ್.
ಈಗ ಇದಕ್ಕೆ ಕಚ್ಚಿತದೆ ಮಾತ್ರ ಅದು. ಲಕ್ಕಿ
ಭಾಷೆ ಅರ್ಥ ಆಗುದಿಲ್ಲ ಅದಕ್ಕೆ ಹಿಡಿಯುವುದು. ಮುಖಕ್ಕೆ ಕಚ್ಚಿದ್ರೆ ಕಚ್ಚಲಿಕ್ಕೆ ರೆಡಿಯಾಗಿದೆ ಲಕ್ಕಿಗೆ.
ಎಲ್ಲ ಕೊಂದಿಡ್ತದೆ ಅದು. ಅದರಲ್ಲಿ ಆಡುದಂತ ಆಟ ಆಡುದು ಅದು.
ಲಕ್ಕಿಗೆ ಅದಕ್ಕೆ ಉಲ್ಟ ಪಲ್ಟ ಮಾಡಿ ಮಣ್ಣು ಮಾಡಿ ಇಟ್ಟಿದೆ ನೋಡಿ.
ಎಬಿ ಎಬಿ ಕಚ್ಚಿದ ಕಚ್ಚಿದ
ಶಿಪ್ಪು ಆರ್ತದೆ.
ಹೆದರಿಕೆ ಆಗ್ತದೆ. ಕಾಯಿ ಕೈಯಲ್ಲೇ ಮುಟ್ಟುದಲ್ಲ,
ನಂಜೆಲ್ಲ ಕಚ್ಚಿದ್ರೆ
ಭಯಂಕರ ನಂಜದು. ಅದನ್ನು ಓಡಿಸುದು ಹೇಗೆ ಈಗ?
ಇಲ್ಲಿ ಬಂತು. ಓಡಿಸ್ಬೇಕಿಲ್ಲ, ಅದ್ರೆ ಲಕ್ಕಿಗೆ ಕಚ್ಬೋದು. ಇದಕ್ಕೆ ಹೆಸರು ಇಲ್ಲದೆ ಬಾರಿ ಭಂಗ ಆಯ್ತು. ಇದಕ್ಕೆ ಹೆಸರು ಇಡ್ಲಿಕ್ಕುಂಟು. ಹೇಗೀಗ ಹೆಸರು
ಅದಕ್ಕೆ ಹೆಸರು ಇಟ್ಟರೆ ಕೂಡ ಅದಕ್ಕೆ ಗೊತ್ತಿಲ್ಲ ಈಗ.
ಈಗ ಗೊತ್ತಿಲ್ಲ, ಕರೆದ್ರು ಕ್ಯಾರೆ ಮಾಡೋದಿಲ್ಲ, ಎಂತಂತಲೇ ಗೊತ್ತಿಲ್ಲ. ಚಿಕ್ಕದಲ್ಲ, ಸ್ವಲ್ಪ ಟೈಮ್ ಸ್ವಲ್ಪ ದೊಡ್ಡದಾಗಬೇಕು, ಮತ್ತೆ ಹೆಸರಿಟ್ಟು ಕರೆಯೋದು. ಮೂವರು ಕೂಡ ಹುಡುಗ ಬೆಕ್ಕುಗಳು, ಗಂಡು ಬೆಕ್ಕುಗಳು ಮೂರು ಕೂಡ. ಮಧ್ಯಾಹ್ನ ಆಗ್ತಾ ಬಂತು. ಹಾಗೆ ನಮಗೆ ಉಂಟಲ್ಲ, ವಿಡಿಯೋ ಎಲ್ಲ ಮಾಡುವಾಗ ಹುಂಜ ಇಲ್ಲಲ್ಲ ಅಂತ ಆಗ್ತದೆ. ಯಾವಾಗಲೂ ಇರ್ತಿತ್ತಲ್ಲ ವಿಡಿಯೋ ಮಾಡುವಾಗ, ರೆಸಿಪಿ ಮಾಡುವಾಗ ಜಾಸ್ತಿ ಇರೋದು, ಅದಕ್ಕೆ ಅಡುಗೆ ಮಾಡುವಾಗ ಗೊತ್ತಾಗ್ತದೆ. ಅದಕ್ಕೆ ನಿಲ್ತಿತ್ತು. ಹಾಗೆ ಈಗ ಇಲ್ಲ ಅಲ್ಲ, ಹಾಗೆ ಅದಕ್ಕೆ ಅಂದ್ರೆ ಅದೇ ರೀತಿಯಾದ ಒಂದು ತರಬೇಕು, ನೋಡಬೇಕು, ಸಿಗ್ಲಿಲ್ಲ ನಮಗೆ. ಹಾಗೆ ಈಗ ಅದರ ನೆನಪಿಗೋಸ್ಕರ ನೋಡಿ ಅಲ್ಲೊಂದು ಗಿಡ ನೆಡುವ ಅಂತ ಹೇಳಿ, ಅಂದ್ರೆ ಕೈಬೇವಿನ ಕರಿಬೇವಲ್ಲ, ಕರಿಬೇವಿದು ಗಿಡ ನೆಡುವ ಅಂತ ಇದ್ದೇವೆ.
ಹಾ,
ಹಾಗೆ ಒಂದು ನೆನಪಿಗೋಸ್ಕರ ದೊಡ್ಡ ಮರ ಆದ್ರೂ ಆಗ್ತದಲ್ಲ, ಹಾಗೆ ಮರ ಆಗ್ತದಲ್ಲ, ಹಾಗೆ ಅದಕ್ಕೋಸ್ಕರ ನಾವು ನೆಡುವ ಅಂತ ಇದ್ದೇವೆ.
ಲಕ್ಕಿ ಬಂದದ್ದು ಇಲ್ಲಿಗೆ ಉಂಟು.
ಅವತ್ತೇ ನೆಡ್ಬೇಕಿತ್ತು, ಹೇಗೆ ಇವತ್ತೊಂದು ನೆನಪಿಗೆ ನೆಡುವ ಫಸ್ಟಿಗೆ. ಹಾ, ವಿಶೇಷ ಅವ್ರು ಹೇಳಿದ್ದಾರೆ ಅಣ್ಣಂದಿರು,
ಅವರಿಗೆ ಗೊತ್ತೇ ಇಲ್ಲ ಬಂದದ್ದು.
ಅವರಿಗೆ ಒಳಗಿದ್ದಾರೆ ಎಲ್ಲ. ಹಾಗೆ ನೆಡುವ ಸ್ವಲ್ಪ ಗಿಡ ನೆಟ್ಟು.
ಈಗ ಗಿಡ ತರುವ, ಗಿಡ ಅಲ್ಲಿ ಉಂಟು, ಅದನ್ನು ತೆಗಿಲಿಕ್ಕೆ ಆಗ್ತದೆ. ಇವರು ಸೊಟ್ಟಿ ಬರ್ತಾರೆ,
ಹಾ, ಶಾಲೆಗೆ ಹೋಗುವ ಮಕ್ಕಳ ರೀತಿಯಲ್ಲಿ ನೋಡಿ.
ಕಣ್ಣು ಮುಟ್ಟುತ್ತದೆ ಅದಕ್ಕೆ.
ಹಾ, ಅದಕ್ಕೆ ಮುಟ್ಲಿಕ್ಕೆ ಉಂಟು ಈಗ ಮೂವರಕ್ಕೆ ಮೂವರಿಗೆ ಲೈನಲ್ಲಿ ಹೋಗ್ತಿದ್ದಾರೆ.
ಈ ಗಿಡನ ಈಗ ತೆಗಿಬೇಕು, ಯಾವ ಐಡಿಯಲ್ಲಿ ತೆಗೆಯುವಂತ ಗೊತ್ತಿಲ್ಲ. ಅದು ಬೇರು ಕಟ್ಟಾಗಬಾರ್ದು, ಬೇರೆಲ್ಲ ತುಂಡಾದ್ರೆ ಮತ್ತೆ ಅದು ಸಾಯ್ತದೆ.
ಬದುಕುದಿಲ್ಲ. ಕರಿಬೇವು ಉಂಟಲ್ಲ ಸೊಪ್ಪು, ಅದುವೇ. ಅದು ಅಲ್ಲಿ ದೊಡ್ಡ ಮರ ಉಂಟು ನೋಡಿ ಅಲ್ಲಿ, ಅದದು ಪಿಳ್ಳೆಗಳು, ಅದೆಲ್ಲ ಮರಿಗಳು ಜೋರು ಬರ್ತಾ ಉಂಟು.
ತೆಗ್ದೇನೆ, ಬೇರುಂಟು. ಇಲ್ಲಿ ನೆಟ್ಟು ಬಿಡುವ ಒಂದು ಸೈಡಿಗೆ, ನೀರು ಬೀಳ್ತದೆ.
ಸ್ವಲ್ಪ ನೀರು ಹಾಕ್ಬೇಕು ಈಗ. ಪೈಪ್ನಲ್ಲಿ ನೀರು ಬಿಡ್ಲಿಕ್ಕಿಲ್ಲ, ಸ್ವಲ್ಪ ಸಂಜೆ ಆಗುವಾಗ ಬಿಡುದು. ಇದು ಮಧ್ಯಾಹ್ನ ಬಿಟ್ಟರೆ ಉಂಟಲ್ಲ, ನೀರು ಇದ್ದದ್ದು ಸಹ ಎಲ್ಲ ಕಡಿಮೆ ಆಗ್ತದೆ ಅಂತ. ಅದಕ್ಕಾಗಿ ಮತ್ತೆ ಬಿಡುದು. ಈಗ ಸ್ವಲ್ಪ ನೀರು ಹಾಕಿದ್ದು.
ನೋಡಿ, ನಿಮಗೆ ಇಲ್ಲಿ ಕಾಣ್ತಾ ಉಂಟಾ, ಇದು ಕಟ್ಟಿಗೆ ರೆಡಿ ಆಗಿದೆ ಮಳೆಗಾಲಕ್ಕೆ. ಇದು ನೀವು ಮೊನ್ನೆ ನೋಡಿರ್ಬೋದು, ಫಸ್ಟ್ ಅರ್ಧ ಇದ್ದದಲ್ಲ, ಈಗ ನೋಡಿ ಫುಲ್ ಕಟ್ಟಿಗೆ. ಇನ್ನು ರೆಡಿ ಬೆಂದ್ರು ಹಾಕ್ಲಿಕ್ಕೆ ಮಳೆಗಾಲಕ್ಕೆ. ಹಾಗೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ತದಲ್ಲ, ಇನ್ನು ಸ್ವಲ್ಪ ತಿಂಗಳಿರೋದು. ಮೋಡ ಎಲ್ಲ ಈಗಲೇ ಸ್ಟಾರ್ಟ್ ಆಗಿದೆ, ಬೇಸಿಗೆಗಾಲ ಉಂಟು, ಆದ್ರೂ ಮಳೆ ಇನ್ನು ಸ್ಟಾರ್ಟ್ ಆಗ್ತದಲ್ಲ. ಹಾಗೆ ನೋಡಿ ಇಲ್ಲೆಲ್ಲ ಫುಲ್ ಕಟ್ಟಿಗೆ, ಈ ರೀತಿ ಎಷ್ಟು ಕಟ್ಟಿಗೆ ಉಂಟು. ಸಂಸಾರ ಸಂಸಾರ ಬಂತು ನೋಡಿ. ಇತ್ತ ಎಲ್ಲ ಸಂಸಾರ ಬಂತು. ಬರ್ತೀರಾ ವಿಡಿಯೋಗೆ? ಹಾ ಹಾ, ಈಗ ಬರುದಿಲ್ಲ ಮತ್ತೆ ಅಂತ ಹೇಳ್ತಾ ಉಂಟು. ನಿಂಗೆ ಎಂತ ಬಿಲ್ಲ? ನಿಂಗೆ ಎಂತ ರಿಂಕೋ? ಒಂದೊಂದು ಇವರು ನೋಡಿ, ನಿಮ್ಗೆ ಎಂತದು? ಇವರಿಗೆ ಗಮ್ಮತ್ತು ಊಟ ಬೇಕು ಈಗ. ಅಲ್ಲಿ ಎಲ್ಲ ನೋಡಿ ಅಂತ ಕಾಲಿಟ್ಟು ವೈಟ್ ಮಾಡಿಟ್ಟದ್ದು ಬೆಕ್ಕುಗಳು ಅದ್ರ ಕೈ ಹಾಕೋದು ಫುಲ್ ಅಲ್ಲಿ ನೋಡಿ, ಇವರಿಗೆ ಒರೆಸ್ಬೇಕು.
ಎಲ್ಲ ಹಾಲನ್ನು ಹಾಲಿಗೆಲ್ಲ ಕೈ ಹಾಕಿ ತಿಂದದ್ದು ಎಲ್ಲ ಹೋಗಿ ಹಾಲು ಮಾಡ್ತಿದ್ದೆ.
ಸಂಜೆ ಆಗ್ತಾ ಬಂತು, ಮಳೆ ಬರ್ಲಿಕ್ಕೆ ಆಗಿದೆ ನೋಡಿ. ಇದು ಬರ್ತದ ಗೊತ್ತಿಲ್ಲ, ನಿನ್ನೆ ಕೂಡ ಇದೇ ರೀತಿ ಮೋಡ ಇತ್ತು ನೋಡಿ. ಇದು ಹುಲ್ಲಂತೆ, ಹುಲ್ಲು ಅಂತ ಗೊತ್ತಾಯ್ತು. ಉಣುಗು ಉಣುಗು
ಅದರಲ್ಲಿ ಇದರ ಇದು ಉಂಟು ಅಂತ ಎಂಥದ್ದು ಈ ದನದ ಮೇಲೆ ಒಂದುಂಟು, ಎಂಥದ್ದು ಉಣುಗು ಅಂತ.
ಉಣುಗು, ಅದನ್ನು ತೆಗೆಯುವ.
ಅದು ನಮಗೆ ಕಚ್ಚಿದುಂಟಲ್ಲ, ಎಷ್ಟು ದಪ್ಪ ಆಗ್ತದೆ ಕೈಯೆಲ್ಲ.
ಹೌದು, ಇದದ್ದು ನೋಡ್ಲಿಕ್ಕೆ ನೋಡಿ ಎಷ್ಟು ಚಂದ ಇತ್ತು ಹೂ ಎಲ್ಲ, ಅದಕ್ಕೆ ಇಟ್ಟದ್ದು ದೊಡ್ಡದೆಂತಾದ್ರೂ ಆಗ್ತದಾ ಅಂತ ಹೇಳಿ
ನಾನು ಬೇಡ ಅಂತ ಹೇಳಿದೆ, ಬೇಕು ಬೇಕು ಅಂತ ಇಟ್ಟದ್ದು.
ಇಟ್ಟದ್ದು.
ಈಗ ತೆಗೆಯುವಲ್ಲ, ಇಡೀ ಎಣ್ಣೆ ತೆಗಿ.
ಹಾಗೆ ತೆಗೆಯುವುದು ಇನ್ನು.
ಅಬ್ಬಾ, ಇದು ಭಯಂಕರ ಗಟ್ಟಿ ಉಂಟಾಯ್ತು.
ಅದನ್ನು ಕತ್ತಿಯಲ್ಲಿ ಕಡಿಬೇಕಿತ್ತು.
ಅದು ಬುಡ ಸಮೇತ ತೆಗೆಯುವುದೇ ನೋಡಿ, ಎಷ್ಟು ಚಂದವಾಗಿ ಬಂತು, ಬೇರು ಸಮೇತ ಬಂತು ನೋಡಿ.
ಎಬ ಎಬ ತೋರಿಸ್ತದೆ. ಬುಡ ನೋಡಿ.
ಬೆಕ್ಕು ನೋಡಿ, ಎಲ್ಲ ಮಣ್ಣಾಯ್ತಿದೆ ಮೇಲೆ. ಇವರಿಗೆ ಅರ್ಥನೇ ಆಗುದಿಲ್ಲ, ಒಂದು ಸ್ವಲ್ಪ ಕೂಡ ಅರ್ಥ ಆಗುದಿಲ್ಲ, ಇದಕ್ಕೆ ಮಾತ್ರ ಅರ್ಥ ಆಗುದಿಲ್ಲ.
ಹೌದು, ಅರ್ಥ ಆಗುದಿಲ್ಲ, ಅದು ಚಿಕ್ಕ ಮರಿ ಅಲ್ಲ, ಹಾಗೆ ಅರ್ಥ ಆಗುದಿಲ್ಲ. ಇನ್ನು ಅದಕ್ಕೆ ಅರ್ಥ ಆಗ್ಬೇಕಾದ್ರೆ ಸ್ವಲ್ಪ ದಿನ ಹೋಗ್ಬೇಕು ಇನ್ನು ಕೂಡ. ಚರ್ಮುರಿ ತಂದದ್ದು ನೋಡಿ, ಅಪ್ಪನಲ್ಲಿ ತರಿಸಿದ್ದು. ಯಾಕಂತ ಹೇಳಿದ್ರೆ ಅದು ನೋಡಿ ಜಾತ್ರೆಯಲ್ಲೆಲ್ಲ ಇರ್ತದೆ ಸೇಲ್ ಮಾಡಿಕೊಂಡು, ಅದನ್ನು ಒಮ್ಮೆ ಮನೇಲಿ ಮಾಡುವ ಅಂತೇಳಿ. ಈಗ ಆಯಿಲ್ ಇದೆಲ್ಲ ಸ್ವಲ್ಪ ಕಡಿಮೆ ತಿನ್ನುದಲ್ಲ ನಾನು, ಅದಕ್ಕೋಸ್ಕರ ಇದನ್ನು ಮಾಡಿ ರಪ್ಪ ರಪ್ಪ ತಿನ್ನುವ ಅಂತೇಳಿ ನೋಡಿ ಹಾಗೆ ತಂದದ್ದು.
ಸಣ್ಣ ಅಲ್ಲೇ ಜಾತ್ರೆಯಲ್ಲಿ ಎಣ್ಣೆ ಹಾಕ್ತಾರೆ, ತೆಂಗಿನ ಎಣ್ಣೆ, ತೆಂಗಿನ ಎಣ್ಣೆ ಹಾಕ್ತಾರೆ.
ಎಣ್ಣೆ ಹಾಕ್ತಾರೆ. ಇಲ್ಲಿ ಏನಾದ್ರು ಎಂತಾದ್ರೂ ಒಂದು ಸ್ಪೆಷಲ್ ಆಗಿ ಮಾಡ್ಬೇಕು ಅಂದ್ರೆ ಅದು ಜಾತ್ರೆಯಲ್ಲಿ ಸಿಗ್ತದೆ ನೋಡಿ ಗ್ಲಾಸಲ್ಲಿ, ಅದು ಹಾಗೆ ಮಾಡುವ ಅಂತ ಆಗಿದೆ, ಅದಕ್ಕೆ ತರಿಸಿದ್ದು. ಇವತ್ತಿನ ಪದಾರ್ಥಕ್ಕೆ ಬೀನ್ಸ್ ರಾತ್ರಿಗೆ.
ಇದು ಅರ್ಧ ಕೆಜಿ ಉಂಟು.
ನಮ್ಗೆ ಇಲ್ಲೆಲ್ಲ ಬೀನ್ಸ್.
ಅರ್ಧ ಕೆಜಿಗೆ 15 ರೂಪಾಯಿ ಅಂತ, ಅರ್ಧ ಕೆಜಿಗೆ. 1 ಕೆಜಿಗೆ 30 ರೂಪಾಯಿ.
ಮೊನ್ನೆ ನಾನಲ್ಲಿ ಕುತ್ಕೊಂಡಿದ್ದೇನೆ, ಗುರ್ರ ಕೇಳ್ತಾ ಉಂಟು ಇಲ್ಲಿಂದ. ಎಂತ ಅಂತ ನೋಡುವಾಗ ನೋಡಿ, ಇಯರ್ಫೋನ್ ಅಲ್ಲಿ ಇದುವೆ ನೋಡಿ, ಎಲ್ಲ ತುಂಡು ತುಂಡು ಮಾಡಿಟ್ಟದ್ದು. ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ಇಟ್ಟು ಹೋಗಿದ್ದೆ. ನೋಡಿ ಈಗ ಸಹ ನೋಡಿ, ನನಗೆ ಅದೇ ದಿನ ಗೊತ್ತಿದ್ರೆ ಮುಸುಂಟನ್ನು ತಿರುಗಿಸಿ ಇಡ್ತಿದ್ದೆ. ತುಂಡು ತುಂಡು ಒಂದು ಈಗ ಇಲ್ಲ ಇಯರ್ಫೋನ್ ಒಂದು ಇದ್ದದ್ದು, ಅದು ಸಹ ಇಯರ್ಫೋನ್ ಒಂದು ಕಿವಿದ್ದು ಸರಿ ಇಲ್ಲ, ಒಂದು ಕಿವಿದ್ದು ಸರಿ ಇದ್ದದಿತ್ತು. ಅದನ್ನು ಕೂಡ ಇದು ಈ ಎರಡು ಪೀಸ್ ನೋಡಿ ಹೇಗೆ ಪೀಸ್ ಮಾಡಿದೆ ಅಂತ ನೋಡಿ ಇಲ್ಲಿ ಈ ರೀತಿ ಪೀಸ್ ಮಾಡಿ ಇಟ್ಟಿದ್ದು. ಈಗ ಸಹ ನೋಡಿ ನೋಡಿ ನೋಡಿ, ಇದು ಮಾತ್ರ
ಸರಿ ಕೊಡ್ಬೇಕಲ್ಲ ಅದಕ್ಕೆ. ಎಂತ ಉಪದ್ರ.
ಅದಾದ್ರೆ ಅದೆಲ್ಲ ಬೆಕ್ಕುಗಳು ಸರಿ ಉಂಟು ನೋಡಿ. ಇದು ಈಗ ಸರಿ ಏನದು
ಎಲ್ಲ ಅದು ಹೇಳ್ಕೊಂಡು ಹೋಗುದು, ಹೇಳ್ಕೊಂಡು ಹೋಗುದು, ಅದು ಗಮ್ಮ ಸಿಕ್ಕಿದೆ ಅಂತ ಹಾವು ಅಂತ.
ಇದು ಹಾವು ಅಂತ ಅನ್ಕೊಂಡು ನೋಡಿ. ನಿಮ್ಗೆ ಒಂದು ಈಗ ವಿಶೇಷವಾಗಿ ಒಂದು ತೋರಿಸ್ಲಿಕ್ಕೆ ಉಂಟು. ಯಾರ ಮನೆಯಲ್ಲಿ ಇಲ್ಲದ್ದು ನಮ್ಮ ಮನೆಯಲ್ಲಿ ಒಂದು ಬೆಳೆದಿದೆ, ನಿಮ್ಗೆ ತೋರಿಸುವ. ಅದು ಎಲ್ಲರ ಮನೆಯಲ್ಲಿ ಇರ್ಲಿಕ್ಕಿಲ್ಲಲ್ಲ ಹಾಗೆ, ಈಗಿರ್ಲಿಕ್ಕಿಲ್ಲ.
ಅದು ಹಾಗೆ ಇರ್ಲಿಕ್ಕಿಲ್ಲ, ಉಂಟು ಎಲ್ಲರ ಮನೆಯಲ್ಲಿ ಸಹ ಉಂಟು ಅದು, ಹೀಗೆ ಇರ್ಲಿಕ್ಕಿಲ್ಲ ಅದು.
ಎಲ್ಲರ ಮನೆಯಲ್ಲಿ ಉಂಟು, ಆದ್ರೆ ಈ ರೀತಿ ಇರ್ಲಿಕ್ಕಿಲ್ಲ. ನಿಮ್ಗೆ ತೋರಿಸುವ ಆ ಒಂದು ವಿಶೇಷವನ್ನು ನೋಡಿ. ವಿಶೇಷ
ವಿಶೇಷ ಅಂದ್ರೆ ಇದೆ ನೋಡಿ, ಇಲ್ಲಿ ನೋಡಿ ಈ ಗಿಡ ನೆಟ್ಟರೆ ಕೂಡ ಆಗುದಿಲ್ಲ ಅಷ್ಟು. ನೋಡಿ ಇಲ್ಲಿ ನೋಡಿ, ಇದು ಇದರ ಒಳಗೆಯಿಂದ ಬಂದದ್ದು, ಅದು ಎಲ್ಲಿಂದ ಬಂದ ಅಂತ ಗೊತ್ತಿಲ್ಲ ನೋಡಿ.
ಒಳಗಿನಿಂದ ಬಂದಿದೆ
ಎಲ್ದ್ರೆ ಕೂಡ ಬರ್ತದೆ, ಭಯಂಕರ ಗಟ್ಟಿ ಉಂಟು. ಇದನ್ನು ತೆಗ್ದಾಗಿದೆ ತುಂಬ ಸಲ ನಮಗೆ, ಇಲ್ಲದೆ ಇದು ಇಲ್ಲೇ ಬಿಟ್ಟು ಇದು ಕಟ್ಟಾಗ್ತದೆ, ಅಂದರೆ ಒಡೆದು ಹೋಗ್ತದೆ. ಅದಕ್ಕೆ ತೆಗೆಯುದು, ತೆಗಿಲಿಕ್ಕೆ ಆಗುದಿಲ್ಲ, ಭಯಂಕರ ಗಟ್ಟಿ ಉಂಟು. ಈಗ ಅಲ್ಲೇ ಬಿಟ್ಟಿದೆ. ಮತ್ತೆ ಅದು ಇಲ್ಲಿ ನೋಡಿ, ಇದೆಂತ ಯಾವ ಕಲರ್? ವೈಟ್ ಕಲರ್ ಇದು
ಇದು ವೈಟ್, ಅದು ವೈಲೆಟ್ ಕಲರ್ ಅಲ್ಲ, ನೇರಳೆ ಕಲರ್. ಅದು ನೇರಳೆ ಕಲರ್ ಆಗಿರ್ಬೇಕು.
ಅಲ್ವಾ ಅಂತ ಹೌದಾ? ಆಗ್ತದೆ ಅಷ್ಟೇ ನೋಡು, ಯಾವುದು ಕಲರ್ ಅಂತ ಗೊತ್ತಿಲ್ಲ ನೋಡಿ.
ಮೊನ್ನೆ ಒಂದು ನೇರಳೆ ಕಲರ್ ಇತ್ತು ಹಾಗೆ ನೋಡಿದ್ದೇನೆ.
ಇತ್ತಾ? ಹಾಂ, ಇಲ್ಲಿ ಒಂದು, ಇದು ಸಹ ಹಾಗೆ.
ನೋಡಿ ಇಲ್ಲಿ ಒಂದು, ಇದು ಕೂಡ ಒಳಗಿನಿಂದ ಹಾಗೆ.
ಮತ್ತೆ ಇಲ್ಲಿ ಒಂದು ನೋಡಿ, ಮತ್ತೊಂದು ಪಿಲ್ಲೆ ಇಲ್ಲಿ.
ಹೌದು, ಇದು ಎಂತ ಅಂತ ಇದನ್ನು ಉಂಟಲ್ಲ, ಒಮ್ಮೆ ಫುಲ್ ತೆಗ್ದಾಗಿದೆ
ತೆಗ್ದ ವಾಪಸ್ ಬರುದಂತ ಅದು, ಇಲ್ಲದ ಕಟ್ ಒಳಗಿಂದ ಬರುದು.
ಒಳಗಿನಿಂದಾಗಿ ನೋಡಿ, ಇಲ್ಲಿ ಒಳಗೆ, ಇಲ್ಲಿಂದಾಗಿ ಇಲ್ಲಿ ಕೂಡ
ಅದು ಎಲ್ಲಿಂದ ಬಂದದ್ದು? ಎಷ್ಟು ಗಟ್ಟಿ ನಾವು ಸಿಮೆಂಟ್ ಹಾಕಿ ಮಾಡಿದ್ದೇವೆ, ಗಟ್ಟಿ ಉಂಟು. ಅದು ಎಲ್ಲಿಂದ ಬಂದ ಅಂತ ಗೊತ್ತಿಲ್ಲ, ಹೇಗೆ ಬಂದ ಅಂತ ನೋಡಿ.
ಹಾಗೆ ನೋಡಿದ್ರಲ್ಲ. ಇದ್ರಲ್ಲಿ ಎಂತ ನಿಧಿ ಇರ್ಬೋದಾ? ನಿಧಿ ಇದ್ರೂ ಪರವಾಗಿಲ್ಲ, ನಮಗೆ ಬೇಡ ತೆಗೆಯೋದು, ಅಲ್ಲೇ ಇರ್ಲಿ ಗಿಡ. ಗಿಡ ಇದ್ರದ್ದು ಎಂತ ತೊಂದರೆ ಇಲ್ಲ. ಹಾಗೆ ಅಂತ ಹೇಳಿ ಅದು ಚಿಕ್ಕ ಗಿಡ ಅಲ್ಲ, ಅದೇ ದೊಡ್ಡದು ಮರ ಆದ್ರೆ ಫುಲ್ ಭಾಗ ಆಗ್ತದೆ, ಅದು ಡೇಂಜರ್.
ಅದು ದೊಡ್ಡ ಜಾಸ್ತಿ ಮರ ಆಗುದಿಲ್ಲ, ಅದು ಸ್ವಲ್ಪ ಗಿಡ ಆಗುದು, ಅದು ಇದು ತುಂಡಾಗ್ತದೆ ಸಿಮೆಂಟ್ ಎಲ್ಲ
ಹೌದು, ಇದು ಇದಲ್ಲ ಗಿಡ ಅಲ್ಲ, ಮರ ಎಲ್ಲದಾದ್ರೆ ಭಾಗ ಆಗುದಿಲ್ಲ ಮನೆ.
ಮರ ಆಗ್ತದೆ, ಅದನ್ನು ತುಂಡೆ ಮಾಡ್ಬೇಕಷ್ಟೆ, ಮತ್ತೆ ಎಂತ ಮಾಡುದು?
ಹೌದು, ಮರ ಆದ್ರೆ ದೊಡ್ಡದಾದ್ರೆ ಹೇಗೆ ಮರ ಇದು ಭಾಗ ಆಗ್ತದೆ.
ಅದು ಹೇಗೆ ಆದ ಅಂತ ಗೊತ್ತಿಲ್ಲ, ಅದರ ಒಳಗೆ ಬೀಜ ಹಾಕ್ಲಿಲ್ಲ, ನೆಡ್ಲಿಕ್ಕೆ ಆಗುದಿಲ್ಲ, ಮಣ್ಣಿಲ್ಲ ಅದರಲ್ಲಿ.
ಹೌದು ಅಂತ. ಹಾ ಹೌದು, ಮಣ್ಣು. ಈಗ ನೋಡಿ, ಮೇನಾಗಿ ಗಿಡಕ್ಕೆ ಮಣ್ಣು ಬೇಕಲ್ಲ, ಮಣ್ಣು ಕೂಡ ಇಲ್ಲ, ಅದು ಸಿಮೆಂಟಲ್ಲೇ ಬೆಳೀತಾ ಉಂಟು. ಅದೇ ಈಗ ನಾವು ಅಲ್ಲಿ ನೆಟ್ರೆ ಅದು ಬದುಕ್ತಾನೆ ಇರ್ಲಿಲ್ಲ. ಹಾಗೆಲ್ಲ ಇದೊಂದು ವಿಶೇಷ ನಮ್ಮ ಮನೆಯದ್ದು. ಬರುವವರೆಲ್ಲ ಉಂಟಲ್ಲ, ಬಂದವರೆಲ್ಲ ಇಲ್ಲಿ ನೋಡುದು, ಇದು ಹೇಗೆ ಇಲ್ಲಿ ಬೆಳೆದಿದೆ ಅಂತ.
ಅದೇ ಹಾಗೆ ಅದು ಸಾಧ್ಯನಾ, ಅದು ಹೇಗೆ ಸಾಧ್ಯ ಅಂತ ಇಲ್ಲಿ ಮೊನ್ನೆ ಹೇಳ್ತಾರೆ, ಇದು ಇಲ್ಲಿ ಸಹ ಹೇಗೆ ಆದದ್ದು ಅಂತ.
ಹೌದು, ಹಾಗೆ ಹೌದು, ಹಾಗೆ ಕೇಳ್ತಾರೆ. ಅಂದ್ರೆ ಅದು ಆಗುದಿಲ್ಲ ಅಲ್ಲ, ಸಿಮೆಂಟಲ್ಲಿ ಕೂಡ ಮಣ್ಣು ಕೂಡ ಇಲ್ಲ, ನೀರು ಕೂಡ ಇಲ್ಲ, ಎಂತ ಕೂಡ ಇಲ್ಲ, ಬೆಳೀತದೆ ಉಂಟು. ಅದೆಲ್ಲದು ಬೀಜ ಹೋಗಿ ಆಗಿದೆ ಅಂತ ಹೇಳಿದ್ರೆ ಅದು ವರ್ಷ ವರ್ಷ ಹೇಗೆ ಬರುದು? ಬೀಜ ಹಾಗೆ ಆದ್ರೂ ಚಿಕ್ಕರುವಾಗ್ಲೇ ತೆಗಿತಿದ್ದೆ, ಒಂದು 2-3 ಸಲ ತೆಗ್ದಾಯ್ತು, ಆಗುದಿಲ್ಲ.
ತೆಗೆದ್ರೆ ವಾಪಸ್ ಬರ್ತದೆ ಅದು.
ಅದೇ ಒಂದು ನಮ್ಮ ಮನೆಯ ವಿಶೇಷ. ಯಾರ ಮನೆಯಲ್ಲಾದ್ರೂ ಉಂಟಾ ಹಾಗೆ? ಅಲ್ಲ, ನಮ್ಮ ಮನೆಯಲ್ಲಿ ಮಾತ್ರವಾ ಹೇಳಿ ನಮಗೆ. ಹಾಗೆ ಹಾಗೆ ಇನ್ನೊಂದು ಉಂಟು ಬ್ಲಾಗ್ ಮುಗಿಸುವಲ್ಲ.
ಇದು ಎಂತ ಸಹ ಇಲ್ಲ ಈಗ,
ಮುಗಿಸುವ. ಇನ್ನೆಂತಾದ್ರೂ ಇನ್ನೊಂದು ವಿಶೇಷ ಇದ್ರೆ ಮಾತಾಡಲಿಕ್ಕೆ ವಾಪಸ್ ಬರ್ತೇವೆ. ಬಾಯ್. ಮನೆಯೊಳಗೆ ಎಂತ ಬೆಳೆದಿದೆ ನೋಡಿ, ಹೀಗೆ ಸಹ ಆಗ್ತದ ನೋಡಿ. ಇದು ಅಡಿಯಿಂದ ಬಂದಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಳಗಿದನ್ನು ಎಷ್ಟು ತೆಗೆದ್ರೂ ಹೋಗುದಿಲ್ಲ. ಅದು ಬೇರೆ ಪಿಲ್ಲೆ ಕೂಡ ಬಂದಿದೆ ಅದರದ್ದು. ಇನ್ನು ಸಂಸಾರವೇ ಇಲ್ಲಿ ಬರ್ತದೆ ಹೇಗೋ ಗೊತ್ತಿಲ್ಲ ನೋಡಿ. ಕೂಡ ಇದು ಕೂಡ ಹಾಗೆ ನೋಡಿ, ಗಟ್ಟಿ ಉಂಟು. ಈಗ ಮಣ್ಣು ಕೂಡ ಇಲ್ಲ, ಎಂತ ಕೂಡ ಇಲ್ಲ, ಆದರೂ ಇಷ್ಟು ಗಟ್ಟಿ ಬೆಳೆದಿದೆ ಅಂತ ಹೇಳಿದ್ರೆ ಎಷ್ಟು ಚಂದ ಬೆಳೆದಿದೆ ನೋಡಿ ಶತಪುಷ್ಪದ್ದು ಗಿಡ.